ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಶುಂಠಿ ಬೆಳೆ ಭಾಗ 2ರಲ್ಲಿ ಹೇಳಿದ್ದೆ. ಸೊ ಶುಂಠಿ ಹಾಕಿದ ನಂತರ ಅದು ಯಾವ ಥರ ಹುಟ್ಟಿರುತ್ತೆ ಮತ್ತು ಅದಾದಮೇಲೆ ಯಾವ ಮಟ್ಟಿಗೆ ಕಳೆ ಬೆಳೆಯುತ್ತೆ, ಸೊ ಕಳೆಯನ್ನು ನಿಯಂತ್ರಣ ಮಾಡೋಕ್ಕೆ ಯಾವ್ಯಾವ ಔಷಧಿ ಹೊಡಿಬೇಕು, ಅದರ ಪ್ರೈಸ್ ಏನಿದೆ ಮತ್ತು ಅದನ್ನು ಯಾವ ರೀತಿ ಪರ್ಚೇಸ್ ಮಾಡಬೇಕು ಅನ್ನೋದನ್ನೆಲ್ಲ ನಿಮಗೆ ಕಂಪ್ಲೀಟಾಗಿ ನಾನು ವಿಡಿಯೋನ ಆಲ್ರೆಡಿ ಪೋಸ್ಟ್ ಮಾಡಿದ್ದೆ. ಸೊ ಯಾರೆಲ್ಲ ನೋಡಿ ಬಂದಿಲ್ವೋ ಅದನ್ನು ಹೋಗಿ ನೋಡಿ ಬನ್ನಿ. ಸೊ ಅದರ ಕಂಟಿನ್ಯೂಷನ್ ವಿಡಿಯೋ ಇದಾಗಿರುತ್ತೆ. ಸೊ ನಾವು ಔಷಧಿ ಹೊಡೆದಿದ್ದು ಒಂದು ವಾರಕ್ಕೆ ನೀವೀಗ ನೋಡ್ತಿರೋ ಹಾಗೆ ಹುಲ್ಲುಗಳು ಮತ್ತು ಸೊಪ್ಪುಗಳೆಲ್ಲ ಸತ್ತೋಗಿರುತ್ತೆ. ಸೊ ನೀವು ಇದನ್ನು ಇನ್ನೇನೆಲ್ಲ ಹೋಗಿದೆಯಲ್ಲ ಬಿಡುವ ಹಾಗೆ ಇರಲಿ, ಹೊದಿಕೆ ಆಗಿರುತ್ತೆ ಶುಂಠಿಗೆ ಅಂತೇಳಿ ಬಿಡ್ತಾ ಹೋಗ್ಬಿಡಿ. ಸೊ ಬಿಟ್ರಿ ಅಂತಂದರೆ ಅದು ಮತ್ತೆ ಚಿಗುರುವ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಸೊ ಆದ ಕಾರಣ ನಾವೇನು ಮಾಡಬೇಕು ಅಂತಂದರೆ, ಕಳೆ ಸತ್ತಿದೆ ಅಂತ ಗೊತ್ತಾಗಿದ ತಕ್ಷಣವೇ ಯಾವ್ದಾದ್ರು ಒಂದು ಅಥವಾ ಎರಡು ಹೆಣ್ಣಾಳುಗಳನ್ನು ಇಟ್ಟು ಸೊ ಇವನ್ನೆಲ್ಲ ಕ್ಲಿಯರ್ ಮಾಡಿಸ್ಕೊಂಡ್ವಿ ಅಂತಂದರೆ ನಮಗೆ ಈ ಹುಲ್ಲಲ್ಲಿ ಉಳಿದಂಥ ಸ್ವಲ್ಪ ಭಾಗನೂ ಸಹ ಹುಟ್ಟೋ ಚಾನ್ಸಸ್ ಇರಲ್ಲ. ಸೊ ನೀವು ಹೇಗೆ ಹುಟ್ಟುತ್ತೆ ಅಂತ ಕೇಳ್ಬೋದು. ಇಷ್ಟೊಂದು ಬರ್ಣ ಆಗಿರೋಂಥದ್ದು ನೋಡಿ, ಇಲ್ಲೊಂಚೂರು ಹುಲ್ಲುಗಳು ಹಸಿರು ಹಸಿರು ಇದ್ದಾವೆ. ಸೊ ಇಂಥವೆಲ್ಲ ಮತ್ತೆ ಹುಟ್ಟೋ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಅದಕ್ಕೋಸ್ಕರ ಯಾವ ಕಾರಣಕ್ಕೂ ಲೇಸಿನೆಸ್ ಮಾಡಿಕೊಂಡು ಇನ್ನೇನು ಔಷಧಿ ಹೊಡೆದಿದ್ದೀನಿ ಎಲ್ಲ ಕ್ಲಿಯರ್ ಆಗುತ್ತೆ ಅನ್ನೋದಕ್ಕೋಸ್ಕರ ಬಿಡೋಕ್ಕೆ ಹೋಗ್ಬಿಡಿ. ಯಾವ ಮಟ್ಟಿಗೆ ಕ್ಲೀನ್ ಮಾಡಬೇಕು ಅನ್ನೋದನ್ನು ಸಹ ಈಗ ತೋರಿಸ್ತಾ ಹೋಗ್ತೀನಿ ನೋಡಿ. ಸೊ ಈ ಥರ ನೀವು ಕಳೆ ಹೊಡೆದ ನಂತರ ಸತ್ತಿರೋಂಥ ಪ್ರತಿಯೊಂದು ಹುಲ್ಲುಗಳನ್ನು ಸಹ ಶುಂಠಿ ಒಂದನ್ನು ಬಿಟ್ಟು ಮಿಕ್ಕೆಲ್ಲ ನೀವು ಈ ಮಟ್ಟಿಗೆ ಕ್ಲೀನ್ ಮಾಡಬೇಕಾಗತ್ತೆ. ಇದರಲ್ಲಿ ನೀವು ನೋಡ್ಬೋದು, ಶುಂಠಿ ಬಿಟ್ಟು ಬೇರೆ ಯಾವ ದೊಡ್ಡ ಕಳೆಗಳು ಕಾಣಸಿಗಲ್ಲ ನಿಮಗೆ. ಮತ್ತು ಶುಂಠಿ ನೋಡಿ ಎಷ್ಟು ಚೆನ್ನಾಗಿ ಹುಟ್ಟಿದೆ. ಇದರಲ್ಲಿ ಹಾಕದಂತಹ ಪ್ರತಿ ಶುಂಠಿನೂ ಸಹ ಹುಟ್ಟಿದೆ. ಮತ್ತು ನಿಮಗೆ ಆಲ್ರೆಡಿ ಹೇಳಿದ್ದೆ, ಶುಂಠಿ ಬೆಳೆ ಮಾಡೋರು ನೀರು ಮಳೆಗಾಲದಲ್ಲಿ ಬರುವಂಥ ನೀರು ಒಂದು ಹನಿನೂ ಸಹ ನಿಮ್ಮ ಗದ್ದೆಯಲ್ಲಿ ನಿಲ್ಲಬಾರದು ಅಂತೇಳಿ. ಸೊ ಆ ರೀತಿಯಲ್ಲಿ ನೀವು ನೋಡ್ಬೋದು ಇದರಲ್ಲಿ ಎಷ್ಟು ಕ್ಲೀನಾಗಿ ಫ್ರೀ ಫ್ಲೋ ಆಗಿದೆ ವಾಟರ್ ಅಂತೇಳಿ. ಸೊ ಅದಕ್ಕೋಸ್ಕರ ಯಾರೇ ರೈತರು ಏನೇ ಬೆಳೆ ಮಾಡಿದ್ರೂ ಸಹ ಅದರ ಆಗು ಹೋಗುಗಳು ಏನಿದೆ ಅನ್ನೋದನ್ನು ನಿಮ್ಮ ಹಿರಿಯರ ಜೊತೆ ಡಿಸ್ಕಷನ್ ಮಾಡಿ ಸೊ ಅದಕ್ಕೆ ತಕ್ಕಂತೆಯೇ ನೀವು ಸಹ ರೂಢಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಲೇಜಿನೆಸ್ಸಿಂದ ನಾವು ಅಪ್ಗ್ರೇಡ್ ಆಗಿದ್ದೀವಿ, ಇದು 5G ಕಾಲ ಅಂದ್ಕೊಂಡು ಬೆಳೆಗೆ ಯಾವುದೇ ರೀತಿ ಅಪ್ಗ್ರೇಡೇಷನ್ ಆಗಿಲ್ಲ. ಅದರಲ್ಲಿ ಯಾವುದೇ ಥರ 3G 4G ಇಲ್ಲ, ಅದರಲ್ಲಿ ಇನ್ನೂ ನಾವು 2Gಲೇ ಇದ್ದೀವಿ. ಆದರೆ ಕೆಲವೊಂದು ತಂತ್ರಜ್ಞಾನಗಳು ಮಾತ್ರ ಬೆಳೆದಿದ್ದಾವೆ. ಯಾವ ಥರ ಅಂತಂದರೆ ಕಳೆ ನಿಯಂತ್ರಣ ಮಾಡೋಕ್ಕಿರ್ಬೋದು ಅಥವಾ ನಾವು ಬೆಳೆದಂಥ ಬೆಳೆ ಬೂಸ್ಟಪ್ಪಿಗೋಸ್ಕರ ಇರ್ಬೋದು. ಅದಕ್ಕೆ ಕೆಲವೊಂದು ಟ್ರಿಕ್ಸ್ಗಳನ್ನು ಫಾಲೋಅಪ್ ಮಾಡಿದ್ದೀವಿ ಬಿಟ್ಟರೆ ಮತ್ತು ಇನ್ಯಾವ ರೀತಿಯಲ್ಲೂ ಸಹ ನಾವು ಅದರಲ್ಲಿ ಅಪ್ಗ್ರೇಡೇಷನ್ ಆಗಿಲ್ಲ. ಸೊ ಆದ ಕಾರಣ ಯಾವ ಕಾರಣಕ್ಕೂ ನಿಮಗೆ ತಿಳಿದ ಹಾಗೆ ಮಾಡ್ತೀನಿ ಬೆಳೆನ ಅಂತೇಳಿ ಯುವ ಪೀಳಿಗೆ ಹೋಗೋದು ತುಂಬಾ ತಪ್ಪಾಗುತ್ತೆ. ನಿಮ್ಮ ಹಿರಿಕರು ಯಾರಿರ್ತಾರೋ ಅವರು ಯಾವ ರೀತಿ ಬೆಳೆದಿದ್ರು ಅನ್ನೋದನ್ನು ಫಸ್ಟು ಕೇಳ್ಕೊಳ್ಳಿ. ಅದರಲ್ಲಿ ಯಾವ್ದಾದ್ರು ನೀವು ಸರಿಪಡಿಸ್ಬೇಕು ಅಂದ್ಕೊಂಡ್ರಾದರೆ ಅದನ್ನು ಮಾತ್ರ ಸರಿಪಡಿಸಿ. ಅದನ್ನು ಬಿಟ್ಟು ಓವರಾಲ್ ನಾನು ಬೆಳೆಯನ್ನೇ ನಾನು ಉಲ್ಟಾ ಬೆಳಿತೀನಿ ಅಂತೇಳಿ ಬೆಳೆಯೋಕ್ಕೆ ಹೋದ್ರಿ ಅಂತಂದರೆ ತುಂಬಾ ತಪ್ಪಾಗ್ತಾ ಹೋಗುತ್ತೆ. ಸೊ ಹಾಗೆಯೇ ನೀವು ಹಾಕ್ದಂಥ ಬಂಡವಾಳ ಶುಂಠಿಗೆ 1 ರೂಪಾಯಿ 2 ರೂಪಾಯಿ ಎಲ್ಲ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿರ್ತೀರ. ಸೊ ಅದನ್ನೆಲ್ಲ ಕಳ್ಕೊಳ್ಳೋ ಪರಿಸ್ಥಿತಿಗೆ ಬರ್ತೀರ. ಸೊ ಅದಕ್ಕೋಸ್ಕರ ಯಾವ ಕಾರಣಕ್ಕೂ ಬೆಳೆಯಲ್ಲಿ ಲೇಸಿನೆಸ್ಸನ್ನು ತೋರ್ಸೋಕೆ ಹೋಗಬೇಡಿ. ಒಂದು ದಿನ ನಾಳೆ ಮಾಡೋಣ ಅಂತ ಬಿಟ್ರಿ ಅಂತಂದ್ರೂ ಅದು ತುಂಬಾ ದೊಡ್ಡ ಎಫೆಕ್ಟಾಗಿ ನಿಮಗೆ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಸೊ ಆದ ಕಾರಣ ಕೃಷಿಯಲ್ಲಿ ಫಸ್ಟ್ ನಾವು ಫಾಲೋ ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಅವತ್ತಿನ ಕೆಲಸ ಅವತ್ತೇ ಮಾಡಬೇಕು. ನಾಳೆ ಅನ್ನೋ ಮಾತಿಗೆ ಕೃಷಿಯಲ್ಲಿ ಟೈಮ್ ಕೊಡಲ್ಲ, ಅದು ನಮಗೆ ಅಷ್ಟರೊಳಗೆ ಬೇರೆ ಥರ ಮಾರ್ಪಾಡಾಗಿ ಹೋಗಿರುತ್ತೆ. ಸೊ ಇವೆಲ್ಲ ಇನ್ನೂ ಹೆಚ್ಚಿನ ವೀಡಿಯೋಗಳು ನಿಮಗೆ ಈ ಶುಂಠಿ ಬಗ್ಗೆ ತಿಳ್ಕೊಬೇಕು ಅನ್ನೋದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದರಲ್ಲಿ ಬರುವಂಥ ಕೊಳೆ ರೋಗ ನಿಯಂತ್ರಣಕ್ಕೆ ಯಾವ ಥರ ಔಷಧಿ ಹೊಡಿಬೇಕು ಮತ್ತು ಗಿಡ ಚೆನ್ನಾಗಿ ಬರಬೇಕು ಅಂದರೆ ಯಾವ ಥರ ಔಷಧಿ ಹೊಡಿಬೇಕು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ವೀಡಿಯೋಸ್ನ ಹಾಕ್ತಾ ಹೋಗ್ತೀನಿ. ಸೊ ಆ ಥರ ರೈತಾಪಿ ವರ್ಗದ ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಮತ್ತು ಹೊಸ ತಂತ್ರಜ್ಞಾನಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಅವ್ರಿಗೂ ಸಜೆಸ್ಟ್ ಮಾಡಿ, ವೀಡಿಯೋ ನೋಡೋಕ್ಕೋಸ್ಕರ ಹೇಳಿ. ಸೊ ನಿಮಗೇನಾದ್ರು ಹೊಸ ತಿಳಿದಿತ್ತು ಅಂದರೆ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ, ಹಾಗೆ ಕಾಮೆಂಟ್ ಮಾಡಿ. Thank you friends.